2028ಕ್ಕೆ ರಾಜಕೀಯ ಬದಲಾವಣೆ ಪರ್ವ ಆಗುತ್ತಾ? ಮೂರೂ ಪಕ್ಷದ ನಾಯಕರುಗಳು ನಾನು CM ಆಗಬೇಕು, ನಾನು CM ಆಗಬೇಕು ಅಂತ ಬಿಟ್ಟರೆ ಜನರ ಜೇಬಲ್ಲಿ ಕಾಸಿಲ್ಲ, ಅವ್ರ ತಲೆನಲ್ಲಿ ನೆಮ್ಮದಿ ಇಲ್ಲ, ಮುಖದಲ್ಲಿ ನಗು ಇಲ್ಲ, ಬೀದಿನಲ್ಲಿ ರೇಪುಗಳು, ಗಲಾಟೆಗಳು, ಗುಂಡೊಡೆಯೋದು, ಬುಲ್ಡೋಸರ್ಗಳನ್ನು ನುಗ್ಸೋದು, ಸುಳ್ಳು ಕೇಸುಗಳನ್ನು ಹಾಕ್ಸೋದು, ಬೀದಿಗೆ ಭ್ರಷ್ಟಾಚಾರ ಮಾಡಿ 200 ಪೊಲೀಸರುಗಳ ಏನೋ ಸಸ್ಪೆಂಡ್ಗಳಾಗೋದು, ಬೆಳಗ್ಗೆ ಎದ್ರೆ ಲಾ ಆ್ಯಂಡ್ ಆರ್ಡರ್ಗಳ ಪ್ರಾಬ್ಲಮ್ಮು, ಕ್ರೈಮ್ಗಳ ಪ್ರಾಬ್ಲಮ್ಮು, ಭ್ರಷ್ಟಾಚಾರದ ಪ್ರಾಬ್ಲಮ್ಮು, ನಿರುದ್ಯೋಗದ ಪ್ರಾಬ್ಲಮ್ಮು, ಎಲ್ಲ ಪ್ರಾಬ್ಲಮ್ಗಳ ಜೊತೆಯಲ್ಲಿ 2028ಕ್ಕೆ ಬದಲಾವಣೆ ಪರ್ವ ಆಗುತ್ತಾ? ಆಮೇಲೆ ನಮಗೆ ಬೇಕಾಗಿರುವಂಥ ಕರ್ನಾಟಕ ಯಾವುದು? ನಮಗೆ ಬೇಕಾಗಿರೋ ಕರ್ನಾಟಕ ಟೋಲ್ಗೇಟ್ ಮುಕ್ತಗಳಾಗಿರಬೇಕು. ನಮಗೆ ರಾಷ್ಟ್ರೀಯ ಹೆದ್ದಾರಿನಲ್ಲೂ ಟೋಲ್ಗೇಟ್ ಬೇಡ, ರಾಜ್ಯ ಹೆದ್ದಾರಿನಲ್ಲೂ ಟೋಲ್ಗೇಟ್ ಬೇಡ. ನಮಗೆ ಸರ್ಕಾರಿ ಸೇವೆಗಳು ಮನೆಗೆ ಬರಬೇಕು. ಇಂಥ ಸರ್ಕಾರ ಬರೋಕ್ಕೆ ಸಾಧ್ಯನಾ? ಯಾರು ಮಾಡಲು ಸಾಧ್ಯ? ಮೂರೂ ಪಕ್ಷಗಳು ಬರೀ ಭ್ರಷ್ಟಾಚಾರ, ಬರೀ ಒಬ್ಬರ ಮೇಲೆ ಒಬ್ಬರು ದ್ವೇಷದ ಭಾಷಣ, ಬಂದರೆ ಭ್ರಷ್ಟಾಚಾರ ಮಾಡೋದು, ಮತ್ತು ತಮ್ಮ ತಾಕತ್ತನ್ನು ಸಾಮಾನ್ಯ ಜನರ ಮೇಲೆ ತೋರಿಸೋದು, ನಿರುದ್ಯೋಗದ ಸಮಸ್ಯೆ, ಭ್ರಷ್ಟಾಚಾರದ ಸಮಸ್ಯೆ, ಬೆಲೆ ಏರಿಕೆ ಸಮಸ್ಯೆ, ಇಷ್ಟು ಬಿಟ್ಟರೆ ಈ ಸರ್ಕಾರಗಳು ಕೊಟ್ಟಿರೋದು ಬರೀ ರೋಗ ರುಜಿನ ಮತ್ತು ಸುಳ್ಳು ಭಾಷಣಗಳೇ ಹೊರತು 2028ಕ್ಕೆ ಮೂರೂ ಪಕ್ಷಗಳನ್ನು ಸೋಲಿಸ್ಬೇಕು. ಹೋಗ್ಲಿ, ಮೂರು ಪಕ್ಷಗಳಿಗೆ ಓಟ್ ಹಾಕೋದು ಬೇಡ, ಬೇರೆ ಯಾವ್ದಾರ ಒಂದು ಆಲ್ಟರ್ನೇಟಿವ್ ಪಕ್ಷ ಇದೆ ಅಂತ ಅನ್ನೋದು ಯೋಚನೆ ಮಾಡೋದಾಯ್ತು ಅಂತಂದರೆ, ಕಳೆದ 12 ವರ್ಷದಿಂದ ಈ ಆಮ್ ಆದ್ಮಿ ಪಾರ್ಟಿನ ಇಬ್ಬರ ಕೈಗೆ, ಇಬ್ಬರು ಹೊರ ರಾಜ್ಯದವ್ರ ಕೈ ಕೊಟ್ಬಿಟ್ಟು ಏನೋ ಈ ದೆಹಲಿಯ ಅರವಿಂದ್ ಕೇಜ್ರಿವಾಲ್ ಕೈ ತೊಳ್ಕೊಂಡ್ಬಿಟ್ಟಿದ್ದಾನೆ. ಆ ಇಬ್ಬರು, ಒಬ್ಬ ಪೃಥ್ವಿ ರೆಡ್ಡಿ ಅನ್ನೋ ಆಂಧ್ರ ಇಟ್ಟು, ಇನ್ನೊಬ್ಬ ಪಂಜಾಬಿನ ಸಾಂಚಿತ್ ಅನ್ನೋರು ಇಬ್ಬರು ಸೇರ್ಕೊಂಡು ಇಬ್ಬರು ಕೂಡ ಎಲೆಕ್ಷನ್ ನಿಂತ್ಕೊಂಡಲ್ಲ. ಆದರೆ ಇಬ್ಬರು ಆಮ್ ಆದ್ಮಿ ಪಾರ್ಟಿನ ಬಿಡದೆ ಕಾಡದೆ ಆ ಪಾರ್ಟಿಯನ್ನು ಹಿಡ್ಕೊಂಡು ಜನ ಯಾವುದೇ ಚುನಾವಣೆ ಬರಲಿ ನಾವು ಟಿಕೆಟ್ಗಳನ್ನು ಕೊಟ್ಕೊಂಡು, ಪೋಸ್ಟ್ಗಳನ್ನ ಕೊಟ್ಕೊಂಡು, ದೇಣಿಗೆನ ಕಲೆಕ್ಟ್ ಮಾಡಿಕೊಂಡು ಆ ಪಾರ್ಟಿನ ಸೋಲಿಸ್ಕೊಂಡು ಅಲ್ಲಿ ಬಂದು ಆ ಪಾರ್ಟಿನ ನಂಬ್ಕೊಂಡು ಬಂದು ಯಾರು ಟಿಕೆಟ್ ತಗೊಳ್ತಾರೆ, ಯಾರು ಪೋಸ್ಟ್ ತಗೊಳ್ತಾರೆ ಅವರ ನಾಶ ಆಗ್ಬಿಡ್ಬೇಕು. ಹೀಗೇನೇನೆ ಸಾಕಷ್ಟು ಜನರು ಆ ಪಾರ್ಟಿಗೆ ಸೇರಿಕೊಂಡು ನಾಶ ಆಗಿರೋದು ಉಂಟು. ಈ ಕಾರಣ ಯಾಕೆ ಅಂತಂದರೆ ಅಲ್ಲಿ ನಾಯಕತ್ವ ಇಲ್ಲ, ಬರೀ ದೇಣಿಗೆ ಡೊನೇಷನ್ ಕಲೆಕ್ಟ್ ಮಾಡ್ಕೊಳಕ್ಕೋಸ್ಕರ ಈ ಆಮ್ ಆದ್ಮಿ ಪಾರ್ಟಿಯನ್ನು ಇಟ್ಟಂಗೆ ಈ ಅರವಿಂದ್ ಕೇಜ್ರಿವಾಲ ಮಾಡ್ತಾ ಇದ್ದಾರೆ. ಒಂದಂತೂ ನಿಜ, ಜನರಿಗೆ ಈ JDS, BJP, Congress ಮೇಲೆ ಒಂದು ನಂಬಿಕೆ ಹೊರಟು ಹೋಗಿದೆ. ಹೋಗಿ ಆಲ್ಟರ್ನೇಟಿವ್ ಆಗಿ ಯಾವುದಾದ್ರೂ ತಾಕತ್ತಿರೋ ಪಕ್ಷ ಇದೆ ಅನ್ನೋದಾದರೆ ಆ ತಾಕತ್ತಿರೋ ಪಕ್ಷಗಳನ್ನು ಐಡೆಂಟಿಫೈ ಮಾಡಿ ಮೇಲೆತ್ತಿ ಹೊಸ ನಾಯಕತ್ವವನ್ನು ಕೊಡಬೇಕಾದಂಥ ಅವಶ್ಯಕತೆ ಇದೆ. ಯಾಕೆ ಅಂತಂದರೆ ಇದು ಬರೀ ಒಬ್ಬರಿಬ್ಬರ ಕನಸಲ್ಲ, 7 ಕೋಟಿ ಕನ್ನಡಿಗರ ಭವಿಷ್ಯದ ಮಾತು. ಇವತ್ತಿನ ಸೋರುತ್ತಿರುವ ಸರ್ಕಾರಿ ಶಾಲೆಗಳು, ಪಾಠ ಹೇಳಲು ಮೇಷ್ಟ್ರಿಲ್ಲದಂಥ ಸರ್ಕಾರಿ ಶಾಲೆಗಳು, ಸೋರುತ್ತಿರುವ ಏನೋ ಸರ್ಕಾರಿ ಆಸ್ಪತ್ರೆಗಳು, ವೈದ್ಯರಿಲ್ಲದಂಥ ಸರ್ಕಾರಿ ಆಸ್ಪತ್ರೆಗಳು, ಇದ್ದರೂ ಟ್ರೀಟ್ಮೆಂಟ್ ಸಿಗದಂಥ ಸರ್ಕಾರಿ ಆಸ್ಪತ್ರೆಗಳು, ಯಾವುದೇ ಸರ್ಕಾರಿ ಕಚೇರಿಗೆ ಹೋದರೂ ಸಹ ಭ್ರಷ್ಟಾಚಾರವಿಲ್ಲದಂಥ, ಭ್ರಷ್ಟಾಚಾರವೇ ತುಂಬಿ ತುಳುಕುತ್ತಿರುವ ಕಚೇರಿಗಳು, ಜೊತೆಯಲ್ಲಿ ಲಾ ಆ್ಯಂಡ್ ಆರ್ಡರ್ ವಿಚಾರಕ್ಕೆ ಬಂದರೆ ತಾವುಗಳೇ ಕಳ್ತನ ಮಾಡಿ, ತಾವುಗಳೇ ಡಕಾಯಿತಿ ಮಾಡಿ, ತಾವುಗಳೇ ರೇಪ್ ಮಾಡಿ, ತಾವುಗಳೇ ಕೊಲೆ ಮಾಡಿ, ತಾವುಗಳೇ ಸುಳ್ಳು ಕೇಸುಗಳನ್ನು ಹಾಕಿ ಇಡೀ ವ್ಯವಸ್ಥೆಯನ್ನು ಕುಲಗೆಡಿಸ್ತಿರುವಂಥ ಭ್ರಷ್ಟ ಪೊಲೀಸ್ ಇಲಾಖೆ, ಪೊಲೀಸ್ ಅಧಿಕಾರಿಗಳು, ಆಮೇಲೆ ಈ ರೀತಿ ಎಲ್ಲ ಏನು ರೈತರ ಸಾವುಗಳು, ಓಕೆ. ಆಮೇಲೆ ಇವತ್ತಿನ ಯುವ ಜನತೆ 2.5 ಲಕ್ಷ ಸರ್ಕಾರಿ ಹುದ್ದೆಗಳನ್ನು ಫಿಲ್ ಮಾಡಿ ಅಂತಂದರೆ ಇದ್ರಿಗೂ ಮಾಡದಿರುವಂಥ ಈ ಸರ್ಕಾರ ಒಂದು ಆಲ್ಟರ್ನೇಟಿವ್ ಒಂದು ಬೇಕಾಗಿದೆ. ಒಂದಂತೂ ನಿಜ, it's JDS Congress ಮೂರುಗಳು ಕೂಡ ಧರ್ಮಸ್ಥಳದ ವಿಚಾರಲಾಗಿರ್ಬೋದು. ಕೊಂದವರು ಯಾರು ಅಂತ ಕೇಳಿದ್ರೆ ಕೊಂದವರ ಜೊತೆನೇನೆ ನೊಂದವರನ್ನ ಅಪರಾಧಿಗಳ ರೀತಿ ನಿಲ್ಲಿಸಿ ಜೊತೆಲಿ ನಿಂತ್ಕೊಂಡಂಥವ್ರು. ರೈತರ ವಿಚಾರ ಬಂದಾಗ ಮೂರೂ ಪಕ್ಷಗಳು ಸಹ ಶುಗರ್ ಫ್ಯಾಕ್ಟ್ರಿ ಓನರ್ಗಳ ಜೊತೆ ನಿಂತ್ಕೊಂಡ್ರೆ ಹೊರತು ಕಬ್ಬು ಬೆಳೆಗಾರರ ಜೊತೆ ನಿಂತ್ಕೊಂಡಿಲ್ಲ. ಹುಬ್ಳಿ ಧಾರವಾಡದಲ್ಲಿ ಹುಡುಗರು ಸರ್ಕಾರಿ ನೌಕರಿನ ಭರ್ತಿ ಮಾಡಿ ಅಂತಂತಂದ್ರೆ ಆ ಶಶಿಕುಮಾರ್ ಕಮಿಷನರ್ನ ಬಳಸಿ ಲಾಠಿ ಚಾರ್ಜ್ ಮಾಡಿಸಿ ಅವ್ರನ್ನ ಭಯ ಹಿಡಿಸಿ ಅಲ್ಲಿಂದ ಓಡಿಸಿದಂಥ ಸರ್ಕಾರ. ಒಂದಂತೂ ನಿಜ, ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಸುಮಾರು 200 ಪೊಲೀಸರು ನಮ್ಮ 2025ರಲ್ಲಿ ಸಸ್ಪೆಂಡ್ ಆಗಿದ್ದಾರೆ. 2026ರಲ್ಲಿ ಮೊದಲ ವಿಕೆಟ್ ಬಳ್ಳಾರಿ SP ಗುಂಡುಗಳನ್ನು ಆರಿಸ್ಕೊಂಡು ಸಸ್ಪೆಂಡ್ ಆಗಿದ್ದಾರೆ. ಈ ರೀತಿ ಗುಂಡಾವರ್ತನೆ ಮಾಡುವಂಥ ಸರ್ಕಾರಗಳು, ಭ್ರಷ್ಟಾಚಾರವಂತ ಮಾಡುವಂಥ ಸರ್ಕಾರಗಳು ತಮ್ಮ ಆಸ್ತಿಗಳನ್ನ ತುಸ್ತು ಸೋರ್ಸ್ ಆಫ್ ಇನ್ಕಮ್ ಒಬ್ಬನ್ನ ಕೇಳ್ಬಿಟ್ರೆ 224 MLAಗಳಲ್ಲಿ ನಿಮ್ಮ ಆಸ್ತಿಗಳು ಯಾವ ರೀತಿ ಹೆಚ್ಚಾದವು, ಸೋರ್ಸ್ ಆಫ್ ಇನ್ಕಮ್ ಕೊಡಲಿಕ್ಕೆ ಒಂದು ಇಲಾಖೆನ ಅಪಾಯಿಂಟ್ ಮಾಡಿ ವೆರಿಫೈ ಮಾಡಿಬಿಟ್ರೆ ಇವ್ರು 224ರಲ್ಲಿ 99% ಎಲ್ಲರೂ ಜೈಲ್ಗೆ ಹೋಗ್ತಾರೆ. ಯಾಕೆ ಅಂತಂದರೆ ಯಾವ ಯಾವ ರಾಜಕೀಯವನ್ನು ಇಟ್ಕೊಂಡು ಸಾವಿರಾರು ಕೋಟಿ ಡಿಕ್ಲೇರ್ ಮಾಡಲು ಸಾಧ್ಯ, ಸಾವಿರಾರು ಕೋಟಿ ಲೂಟಿ ಮಾಡಲು ಸಾಧ್ಯ. ಅನ್ಅಕೌಂಟೆಡ್ ವೆಲ್ತ್ಗಳು, ಆಮೇಲೆ ಡಿಕ್ಲೇರ್ಡ್ ಅಸೆಟ್ಗಳನ್ನು ಇವರನ್ನು ತನಿಖೆ ಮಾಡಿಬಿಟ್ರೆ ಖಂಡಿತವಾಗಿ 224ರಲ್ಲಿ 90% ಎಲ್ಲರನ್ನೂ ಜೈಲು ಹಾಕಬೇಕಾಗತ್ತೆ. ಕರ್ನಾಟಕಕ್ಕೆ ಒಂದು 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 ನಿಷ್ಠುರವಾದಂಥ ಒಂದು ಜನರಿಗೆ ಒಳ್ಳೇದು ಮಾಡುವಂಥ, ಜನರ ಜೇಬಲ್ಲಿ ದುಡ್ಡಿರಬೇಕು, ಜನರ ಬ್ಯಾಂಕಲ್ಲಿ ದುಡ್ಡಿರಬೇಕು, ಅವ್ರ ಮುಖದಲ್ಲಿ ಕಳೆ ಇರಬೇಕು, ಅವ್ರ ಮುಖದಲ್ಲಿ ನಗು ಇರಬೇಕು, ಅವರ ತಲೆಯಲ್ಲಿ ಒಂದು ಉಜ್ವಲವಾದಂಥ ಭವಿಷ್ಯ ಇರಬೇಕು, ನಮ್ಮ ಮಕ್ಕಳು ಈ ದೇಶದಲ್ಲಿ ಉದ್ಧಾರ ಆಗ್ತಾರೆ, ಈ ರಾಜ್ಯದಲ್ಲಿ ಉದ್ಧಾರ ಆಗ್ತಾರೆ ಅನ್ನೋ ಒಂದು ಮನೋಭಾವನೆ ಇರಬೇಕು. ಖಂಡಿತವಾಗಿ ಮೂರೂ ಪಕ್ಷಗಳು ಕೂಡ ಈ ನಿಟ್ಟಿನಲ್ಲಿ ತಮ್ಮ ತಮ್ಮ ಆಸ್ತಿನೇ ಏರಿಸ್ಕೊಂಡಿದ್ದಾರೆ, ತಮ್ಮವರನ್ನ MP MLA ಮಾಡ್ಕೊಂಡಿದ್ದಾರೆ, ತಾವು ಭಾಷಣ ಮಾಡೋದನ್ನ ಕೇಳಿಸಿದ್ದಾರೆ ಹೊರತು ಏನೋ ಹೆಗಲಿಗೆ 5 kg ಅಕ್ಕಿ ಬ್ಯಾಗು ಅವ್ರು ನಮ್ಮ ಸಾಲ ಅಲ್ದಿರ ಅವ್ರು ಮಾಡ್ರು, ರಾಜ್ಯ ಸರ್ಕಾರ ಮಾಡ್ರು ಅಂತ 5 ಲಕ್ಷದ ಸಾಲದವರೇ 181 ಲಕ್ಷ ಕೋಟಿ ಏನೋ ಕೇಂದ್ರ ಸರ್ಕಾರದ ಸಾಲಗಳನ್ನು ತೀರಿಸೋ ಮಟ್ಟಕ್ಕೆ ನಾವೆಲ್ಲ ಬಂದಿದ್ದೀವಿ. ನಮ್ಮ ಮಕ್ಕಳಿಗೆ ಲಕ್ಷ ಲಕ್ಷ ಕಟ್ಟಿ ಏನೋ ಸ್ಕೂಲ್ಗಳಿಗೆ ಡೊನೇಷನ್ ಕೊಟ್ಟು ಸೇರಿಸ್ಬೇಕು. ಸರ್ಕಾರಿ ಶಾಲೆಗಳು ಸೋರ್ತಾ ಇದೆ, ಸರ್ಕಾರಿ ಶಾಲೆಗಳಲ್ಲಿ ಪಾಠ ಮಾಡೋರಿಲ್ಲ, ಸೋರ್ತಾ ಇದೆ, ಬಿದ್ದೋಗೋರು ಇದ್ದಾರೆ, ಸರ್ಕಾರಿ ಶಾಲೆಗಳು ಮುಚ್ತಾ ಇದ್ದಾರೆ, ಸರ್ಕಾರಿ ಆಸ್ಪತ್ರೆಗಳು ಸಹ ಮುಚ್ತಾ ಇದ್ದಾರೆ. ಪ್ರೈವೇಟ್ ಹಾಸ್ಪಿಟ್ಲ್ಗಳು ಹೋಗ್ಲಿಕ್ಕೆ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಬಿಲ್ಗಳನ್ನು ಮಾಡುವಂಥ ಈ ಬಿಲ್ಲುಗಳು, ಬೀದಿಗಿಳಿದು ಏನೋ ಒಂದು ಸಣ್ಣ ಪುಟ್ಟ ತಪ್ಪು ಮಾಡಿದ್ರೆ ಪೆನಾಲ್ಟಿ ಏನೋ ಸಾವಿರಾರು ರೂಪಾಯಿ ಪೆನಾಲ್ಟಿ ಹಾಕುವಂಥ ಟ್ರಾಫಿಕ್ ಪೊಲೀಸರು, ಸುಳ್ಳು ಕೇಸುಗಳನ್ನು ದಾಖಲಿಸಿ ಭ್ರಷ್ಟಾಚಾರವನ್ನು ಮೆರಿತಾ ಇರುವಂಥ ಕ್ರೈಮ್ ಪೊಲೀಸರು, ಲೂಟಿ ಮಾಡ್ತಾ ಇರುವಂಥ ಕ್ರೈಮ್ ಪೊಲೀಸರು, ಲಾಡಿ ಬಿಸ್ತಾ ಇರುವಂಥ ಕ್ರೈಮ್ ಪೊಲೀಸರು, ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಕಸ ತುಂಬಿರುವಂಥ ಬೆಂಗಳೂರು, ಗಬ್ಬು ನಾತ ಹೊಡಿತಾರಂಥ ಬೆಂಗಳೂರು, 7,000 ಟನ್ ಕಸನ ತಗೊಂಡೋಗಿ ಬಿಸಾಕ್ತಾರೆ ಬೆಂಗಳೂರಲ್ಲಿ.
1500 MLD ಕುಡಿಯೋ ನೀರು ಬರ್ತದೆ, ಬಿಲ್ಡರ್ಗಳು ಕೊಡ್ತಾರೆ ಕುಡಿಯೋ ನೀರಿಗೆ, ಜನರಿಗೆ ಕುಡಿಯೋ ನೀರು ಕೊಡೋದಲ್ಲ. ಅತಿ ಹೆಚ್ಚಿನ ಟ್ರಾಫಿಕ್ ಇದೆ. 1.4 ಲಕ್ಷ ಜನ ಇರುವಂಥ ಬೆಂಗಳೂರಲ್ಲಿ 1.3 ಲಕ್ಷ ಬರೀ ಗಾಡಿಗಳೇ ಇದೆ. ಇಲ್ಲಿನವ್ರು ಯಾರು, ಹೊರಗಡೆಯವ್ರು ಯಾರು, ಯಾರೂ ಕೂಡ ರೂಲ್ಸನ್ನ ಫಾಲೋ ಮಾಡಲ್ಲ. ಹೆಸರಿಗೆ ಮಾತ್ರ ಕ್ಯಾಮ್ರಾಗಳನ್ನು ಹಾಕಿ ಏನೋ ಪೆನಾಲ್ಟಿಗಳನ್ನೆಲ್ಲ ಕಲೆಕ್ಟ್ ಮಾಡ್ತಾರೆ ಹೊರತು ಇಲ್ಲಿ ಯಾರು ಏನು ಅಂತ ಗೊತ್ತಾಗಲ್ಲ. ಪ್ರತಿದಿನ ಕ್ರೈಮ್ ಆಗುತ್ತೆ, ಗಲಾಟೆ ಆಗುತ್ತೆ, ಲೂಟಿ ಆಗುತ್ತೆ, ಭ್ರಷ್ಟಾಚಾರ ಆಗುತ್ತೆ, ಹೇಳೋರಿಲ್ಲ ಕೇಳೋರಿಲ್ಲ. ಈ ರೀತಿಯ ಆಡಳಿತ ನಿಮಗೆ ಬೇಕಾಗಿದೆಯಾ? ನೀವು ನಿಮ್ಮ ಮಕ್ಕಳ ಭವಿಷ್ಯ ನಿಜವಾಗ್ಲೂ ಚೆನ್ನಾಗಿದೆಯಾ? 2028ಕ್ಕೆ ನಾವೆಲ್ಲ ಸೇರಿ ಬದಲಾವಣೆ ಮಾಡಬೇಕಾದಂಥ ಬದಲಾವಣೆ ಪರ್ವ ಇದೆ. We will lead. 2028ಕ್ಕೆ ನಾವು ಲೀಡ್ ಮಾಡ್ತೀವಿ. ಗ್ರಾಮ ಪಂಚಾಯತಿ ಚುನಾವಣೆ ಆಗಿರ್ಬೋದು, ತಾಲೂಕ್ ಪಂಚಾಯತಿ ಆಗಿರ್ಬೋದು, ಕೌನ್ಸಿಲ್ ಎಲೆಕ್ಷನ್ಸ್ ಆಗಿರ್ಬೋದು, MP ಆಗಿರ್ಬೋದು, MLA ಆಗಿರ್ಬೋದು. ವಂಶ ಪಾರಂಪರ್ಯವಾಗಿ ಯಾರಿಗೂ ಆಗಕ್ಕೆ ಹೋಗ್ಬೇಡಿ. ಯಾ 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 ಅವರು ಅವ್ರ ಮಕ್ಕಳು ಅವ್ರ ಮೊಮ್ಮಕ್ಕಳನ್ನ ಗೆಲ್ಲಿಸ್ಕೊಂಡು ಏನೋ ಓಟ್ ಹಾಕೋದು ಸಾಮಾನ್ಯ ಜನ, ಟ್ಯಾಕ್ಸ್ ಕಟ್ಟೋದು ಸಾಮಾನ್ಯ ಜನ, ಆಡಳಿತ ಮಾಡೋದು ಮಾತ್ರ ಶ್ರೀಮಂತರು, ಮತ್ತೆ ಪಕ್ಷದಲ್ಲಿರುವಂಥವ್ರು, ಆಮೇಲೆ ಅವರ ವಂಶ ಪರಂಪರೆಗೆ ಬೆಳೆಸ್ಕೊಂಡು ಹೋಗ್ತಾರೆ. ಯಾಕೆ ನಾವು ಓಟಿಗೆ ಸೀಮಿತ ಆಗಬೇಕು, ಬರೀ ಟ್ಯಾಕ್ಸ್ಗೆ ಸೀಮಿತ ಆಗಬೇಕು? Why not we become a MLA? Why not we become? ನಾವು ಯಾಕೆ ಗ್ರಾಮ ಪಂಚಾಯತಿ ಮೆಂಬರ್ ಆಗಬಾರ್ದು? ನಾವು ಯಾಕೆ ತಾಲೂಕ್ ಪಂಚಾಯತಿ ಮೆಂಬರ್ ಆಗಬಾರ್ದು? ನಾವು ಯಾಕೆ MLA ಆಗಬಾರ್ದು? ನಾವು ಯಾಕೆ MP ಆಗಬಾರ್ದು? Why not a CM on 2028 ಅಂತ ಹೇಳುತ್ತಾ, ದಯಮಾಡಿ ಈ ಜೋಶನ್ನ ಕಡಿಮೆ ಮಾಡ್ಕೊಂಬಿಡಿ. ಇವರ ಮೂರು ಪಕ್ಷಗಳನ್ನ ಒದ್ದು ಓಡಿಸುವಂಥ ಸಮಯ ಬರ್ತಾ ಇದೆ. ಇವರ ಭ್ರಷ್ಟಾಚಾರ ಮುಗಿಲು ಮುಟ್ಟಿದೆ, ಇವರ ಲೂಟಿಕೋರತನ ಮುಟ್ಟಿ ಮುಟ್ತಿದೆ, ಇವರ ದುರಾಡಳಿತ ಏನೋ ಮಿತಿ ಮೀರಿದೆ. ಮೂರು ಪಕ್ಷಗಳನ್ನ ಕರ್ನಾಟಕದಲ್ಲಿ ಸೋಲಿಸಿ ಕರ್ನಾಟಕವನ್ನ 7 ಕೋಟಿ ಜನರ ಸುಖವನ್ನ ಉಳಿಸುವಂತ ಜವಾಬ್ದಾರಿ ನಮ್ಮ ಮೇಲೆ, ನಿಮ್ಮ ಮೇಲೆ ಇದೆ ಅಂತ ಹೇಳ್ತಾ, ನಾನು ನಿಮ್ಮ True Lies News channel Jagadish. Definitely ಭಗವಂತ ಒಬ್ಬ ಮೇಲೆ ಇದ್ದಾನೆ. ಡೆಫಿನೆಟ್ ಆಗಿ ನಾ ಕಂಡಂಥ ಕರ್ನಾಟಕವನ್ನು 2028ಕ್ಕೆ ಕಾಣಲಿದ್ದೇವೆ. ನಾನು ಹೇಳ್ತೀನಲ್ಲ, ನನ್ನ ಜೊತೆಯಲ್ಲಿ 180ಕ್ಕೂ ಹೆಚ್ಚು MLAಗಳನ್ನ ಸ್ವತಂತ್ರವಾಗಿ ಗೆಲ್ಲಿಸಿ ಒಂದು ಸರ್ಕಾರವನ್ನ ಮಾಡಲೇಬೇಕು ಅನ್ನೋ ನಿರ್ಧಾರಕ್ಕೆ ನಾವು ಕೂಡ ಬಂದಿದ್ದೀವಿ. ಯಾಕಂದ್ರೆ ಇವರು ದುರಾಡಳಿತವನ್ನ, ಒಬ್ಬರ ಮೇಲೆ ಒಬ್ಬರ ಟೀಕೆಗಳು, ಇವತ್ತು ಕೂಡ ಸಾಯೋ ಸ್ಟೇಜಲ್ಲಿ ಇದ್ರು ಕೂಡ ನಾನು CM ಆಗ್ಬೇಕು ಅನ್ನೋ ಆಸೆಗಳು, ಲೂಟಿಕೋರರು ಇವತ್ತು ಈ ಫಟಾಲ್ ಏನೋ ಸತ್ಯ ಹೇಳೋದ್ರಿಂದ ನಮ್ಮ ಮೇಲೆ ಕೇಸ್ ಆಗುತ್ತೆ, ಸತ್ಯ ಹೇಳೋದ್ರಿಂದ ನಮ್ಮ ಮೇಲೆ ಸುಳ್ಳು ಕೇಸುಗಳಾಗುತ್ತೆ, ಸತ್ಯ ಹೇಳೋದ್ರಿಂದ ಜೈಲಾಗುತ್ತೆ ಅಂತಂದ್ರೆ ಡೆಫಿನೆಟ್ಲಿ ನಮ್ಮನ್ನು ಆಡಳಿತ ಮಾಡ್ತಾ ಇರೋರು ಕ್ರಿಮಿನಲ್ಸು ಅಂತ ಹೇಳುತ್ತೆ. ಇದು ನಾನು ಹೇಳಿಲ್ಲ, ನೆಲ್ಸನ್ ಮಂಡೇಲಾ ಹೇಳಿದ್ದಾರೆ. So we have seen Che Guevara, I have seen Nelson Mandela, we have seen I have read about Mahatma Gandhi, the father of the world, nation ಅಲ್ಲ ಅವರು, is the father of the world. Non violence ಅಲ್ಲಿ ಯಾವ ಮಟ್ಟಕ್ಕೆ ಒಬ್ಬ ಅಡ್ವೊಕೇಟ್ ಆದರೂ ಹೋಗಿದ್ರು ಅಂತ ನಮಗೆಲ್ಲ ಗೊತ್ತಿದೆ. We want to change Karnataka. If you are with us, ಏನೋ definitely be a part of change ಅಂತ ಹೇಳುತ್ತಾ, ಖಂಡಿತವಾಗಿ ಮೂರು ಪಕ್ಷಗಳಿಗೆ ಓಟ್ ಹಾಕ್ಬೇಡಿ. Congress, JDS ಒಬ್ಬರ ಮೇಲೆ ಒಬ್ರು ಹೇಳ್ಕೊಂಡು ನಿಮ್ಮನ್ನ ಗುಬೆ ಮಾಡ್ತಾರೆ, ನಿಮ್ಮನ್ನ ನಾಶ ಮಾಡ್ತಾರೆ, ನಿಮ್ಮನ್ನ ನಿರುದ್ಯೋಗಿಗಳಾಗಿ ಮಾಡ್ತಾರೆ.
ರೈತರು ಬೀದಿಗೆ ಬರ್ತಾರೆ, ರೈತರು ನೇಣಾಕೊಂತಾರೆ. ಇವತ್ತು 2.5 ಲಕ್ಷ ಪೋಸ್ಟ್ಗಳನ್ನ ಫಿಲ್ ಮಾಡಬೇಕಾದಂಥ ಕಾಂಗ್ರೆಸ್ ಸರ್ಕಾರ ಸುಳ್ಳು ಹೇಳ್ಕೊಂಡು ಓಡಾಡ್ತಾ ಇದೆ. ನಿರುದ್ಯೋಗದಲ್ಲಿ ಹುಡುಗರಿದ್ದಾರೆ, ಬೆಲೆ ಏರಿಕೆ ಆಗ್ತಾ ಇದೆ, ಕ್ರೈಮ್ ಜಾಸ್ತಿ ಆಗ್ತಾ ಇದೆ. ಇಲ್ಲಿ ಹೇಳೋರು ಕೇಳೋರು ಯಾರೂ ಇಲ್ಲ. ಒಂದು ಸುಸಜ್ಜಿತವಾದ ಸರ್ಕಾರ ಬೇಕು ಅಂತಂದ್ರೆ ನಮ್ಮನ್ನ ಸಪೋರ್ಟ್ ಮಾಡಿ, ನಮ್ಮ ಜೊತೆಲಿ ನಿಂತ್ಕೊಳ್ಳಿ, ನಾವು ಲೀಡ್ ಮಾಡ್ತೀವಿ. We will eliminate all this three parties. ಈ ಮೂರು ಪಾರ್ಟಿಗಳಲ್ಲಿ ವಂಶ ಪಾರಂಪರ್ಯವಾಗಿ ಬೇಕಾದಂಥ ಸಾವಿರಾರು ಕೋಟಿ ಹಣ ಮಾಡಿಟ್ಕೊಂಡಿದ್ದಾರೆ. ಬೇಕಾದ್ರೆ ವಿತ್ ಪ್ರೂಫ್ ಕೊಡ್ತೀವಿ. We will give with proof. Then it's time to eliminate this people. Thanks a lot, love you all. ನಾವು ಜಗ್ಗಲ್ಲ, ಬಗ್ಗಲ್ಲ, ತಗ್ಗಲ್ಲ, ಬಟ್ ನೇರವಾಗಿ ಮಾತಾಡ್ತೀವಿ. ನಮ್ಮ ನ್ಯೂಸ್ಗೂ ಕೂಡ ಕಲರ್ ಇಲ್ಲ, ನಮಗೂ ಕೂಡ ಕಲರ್ ಇಲ್ಲ. I don't apply makeup and ನಮ್ಮ ನ್ಯೂಸ್ಗೂ ಸಹ ಮೇಕಪ್ ಇಲ್ಲದಂಥ ನಮ್ಮ ಮುಖ, ಮೇಕಪ್ ಇಲ್ಲದಂಥ, ಕಲರ್ ಹೊಡಿದಂಥ ನಮ್ಮ ನ್ಯೂಸು ನೇರವಾಗಿ ನಿಮಗೆ ಸಿಗುತ್ತದೆ. ನೀವೆಲ್ಲ 7 ಕೋಟಿ ಜನ ಜೊತೆಲಿರಬೇಕು, ಕನ್ನಡಿಗರು ನಾವು ಜೊತೆಲಿರಬೇಕು. ಈ ದುಷ್ಟರನ್ನ, ಈ ಭ್ರಷ್ಟರನ್ನ ಓಡಿಸಬೇಕು.